ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಹಾಯ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿಯಲ್ಲಿ. ನಾವು ಈ ದಿವಸ ದಾವಣಗೆರೆ ಬೆಣ್ಣೆ ದೋಸೆನಲ್ಲಿದ್ದೀವಿ. ಫುಡ್ ಮೇಳ ಬಹಳ ಅದ್ಭುತವಾಗಿ ಇದೆ. ಸೊ ಫುಡ್ ಮೇಳ ಮಹಾರಾಜ ಗ್ರೌಂಡಲ್ಲಿ ಮಾಡಿದ್ರಿಂದ ಬಹಳ ಖುಷಿ ಪಡುವಂಥ ವಿಚಾರ. ಬನ್ನಿ ಮಾತಾಡ್ಸೋಣ ಈ ವಿಚಾರದಲ್ಲಿ.
ಇವತ್ತು ಸ್ಟಾರ್ಟ್ ಮಾಡಿದ್ವಿ ಸರ್. ಭಾಳ
ಎಷ್ಟು ವರ್ಷದಿಂದ ಮಾಡ್ತಾರೆ?
ನಾವು ನಮ್ಮ ಪರಿಚಯ ನಮ್ಮ
ಹಾಂ,
ನೋಡ್ಬೇಕು, ಸ್ವಲ್ಪ ಜಾಗ ಚೇಂಜ್ ಮಾಡಿದ್ದಾರೆ. ಜಾಗ ಚೇಂಜ್ ಮಾಡಿರೋದಕ್ಕೆ ಸ್ವಲ್ಪ ಹೆಸರು ನಾಗರಾಜಪ್ಪ ಅಂತ.
ನಾಗರಾಜಪ್ಪ, ಎಲ್ಲಿ ಸರ್ ತಾವು?
ನಾವು ಬೆಂಗಳೂರು.
ಬೆಂಗಳೂರು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಎರಡು ಮೂರು ವರ್ಷದಿಂದ ಇಲ್ಲಿ ಮಾಡ್ತಾ ಇದ್ದೇನೆ.
ಹಾಂ
ಮೊದಲೆಲ್ಲ ನಾವು ಈಗಲೂ ಬೆಂಗಳೂರಲ್ಲೇ ಲೈವ್ ಕುಕಿಂಗ್ ಕಾಂಟ್ರಾಕ್ಟು ಎಲ್ಲ ಕಡೆ ಬಂದಿದ್ದೀವಿ ಸಾಲ.
ಹಾಂ ಈಗ ಬೆಳಗ್ಗೆಯಿಂದ ಕಸ್ಟಮರ್ ರಿವ್ಯೂಸ್ ಹೆಂಗಿದೆ ಸರ್? ಫುಡ್ ಮೇಳ ಓಪನ್ ಮಾಡಿದ್ವಿ.
ಸರ್, ಬೇರೆಯವ್ರದ್ದು ಹೆಂಗಿದೆ ಏನೋ ಗೊತ್ತಿಲ್ಲ, ನಮ್ದಂತೂ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಹಾಂ ಹಾಂ ಸರ್, ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್, ತೊಂದರೆ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ಇವಾಗ ಎಷ್ಟು ಜನ ಬಂದೋದ್ರು? ಇವಾಗ
ಸರ್, ನನ್ನ ಇದರಲ್ಲಿ ಒಂದು ಇನ್ನೂರು ಜನ ಬಂದಿರ್ಬೋದು.
ಒಂದು ಟೂ ಹಂಡ್ರೆಡ್ ಮೆಂಬರ್ಸ್ ಬಂದೋದ್ರು.
Two hundred.
Okay, thank you. ಜೋರ ಮಾತಾಡಿ.
ಗೀತಾ.
ಗೀತಾ ಅಂತ ಎಲ್ಲಿಂದ ಬಂದಿರ್ತೀವಿ?
ಮೇಲ್ಕೋಟೆ.
ಮೇಲ್ಕೋಟೆ. ಹೇಗೆ ಅನಿಸ್ತದೆ ಖುಷಿ?
ಚೆನ್ನಾಗಿದೆ.
ಒರಿಜಿನಲ್ ಪುಳಿಯೋಗರೆ ಹತ್ರದಲ್ಲೇ ಇರುತ್ತೆ.
ನೋಡೋಣ ನಾಳೆಯಿಂದ ಏನಾಗುತ್ತೆ.
ನಾಳೆಯಿಂದ ಫಸ್ಟ್ ಡೇ ಫುಲ್ ಜೋಶಲ್ಲಿದ್ದೀರಾ ಅಂದಾಜು?
ಹಾ, ಫುಲ್ ಜೋಶಲ್ಲಿದ್ದೀವಿ. ಖುಷಿ ಅಲ್ವಾ ಸರ್ ಫಸ್ಟ್ ಡೇ ಅಂತ.
ಹಾಂ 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 ಮೇಡಮ್, ಈ ಫುಡ್ ಮೇಳದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಮೈಸೂರಲ್ಲಿ ಅದು ದಸರಾದ ಬಗ್ಗೆ.
ದಸರಾ ಅಂದ್ರೆ ಚೆನ್ನಾಗಿದೆ, ನಾಡ ಹಬ್ಬ ಅಲ್ವಾ ಸರ್, ಚೆನ್ನಾಗಿರುತ್ತೆ.
ಹ್ಞೂ
ತುಂಬಾ ಜನ ಬರ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ, ಖುಷಿ ಆಗುತ್ತೆ.
ಓಕೆ, ಖುಷಿ ಅನ್ನಿಸ್ತದೆ. Thank you. ಹ್ಞೂ ಓಕೆ, ನೀವು ನೋಡ್ತಾ ಇದ್ರೆ ನಿಮ್ಮ ನೆಚ್ಚಿನ ಡೈಮಂಡ್ ಟಿವಿಯಲ್ಲಿ ನಾವು ಬೆಳಗಾವಿ ಕುಂಡಾ ನಗರಿ ಅಂತ ಪೇಡ ಬಂದಿದ್ವಿ. ಸೊ ಬನ್ನಿ, ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂತ ಮಾತಾಡ್ಸೋಣ.
ಫಸ್ಟ್ ಡೇ ಅಲ್ಲ ನಡೀತಾ ಇದೆ.
ಅಷ್ಟೇ ಚೆನ್ನಾಗಿ.
ಗ್ರೌಂಡು ಆ ಗ್ರೌಂಡಿಂದ ಈ ಗ್ರೌಂಡಿಗೆ ಚೇಂಜ್ ಆಗಿರೋದು ಜನಕ್ಕೆ ಇನ್ನೂ ಅಷ್ಟು ಗೊತ್ತಾಗ್ತಿಲ್ಲ ಅನ್ಕೋತೀನಿ.
ಹಾಂ
ಪ್ರ- ಪ್ರತಿ ವರ್ಷ ನಾವು ಹದಿನೈದು ವರ್ಷದಿಂದ ಮಾಡ್ತಾ ಇದೀವಿ.
ಓಕೆ
ಪ್ರತಿ ವರ್ಷ ಫಸ್ಟ್ ಡೇ ಏನ್ ರೆಸ್ಪಾನ್ಸ್ ಇರುತ್ತೋ ಆ ರೆಸ್ಪಾನ್ಸ್ ಇವಾಗಿಲ್ಲ, ಸ್ವಲ್ಪ ಕಮ್ಮಿ ಅನ್ಸುತ್ತೆ.
ಓಕೆ
ಪರವಾಗಿಲ್ಲ, ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ನಮ್ದು ತುಂಬಾ ಫೇಮಸ್ ಸ್ಟಾಲ್.
ಒಟ್ನಲ್ಲಿ ಹಾಂ
ಪ್ರತಿ ವರ್ಷ ಬ- ಹುಬ್ಳಿಯಿಂದಾನೇ ಬರೋದು ನಾವು. ಧಾರವಾಡ ಪೇಡ, ಬೆಳಗಾಂ ಕುಂದ, ಬಾಗಲಕೋಟೆ ಸೈಡಿನ ಕರ್ದಂಟು ತುಂಬಾ ಫೇಮಸ್ ಐಟಮ್, ತುಂಬಾ ಪಾಪ್ಯುಲರ್ ಐಟಮ್. ಮೈಸೂರು ಜನ ತುಂಬಾ ಪ್ರೀತಿ ತೋರಿಸಿದ್ದಾರೆ. ತುಂಬಾ ಒಳ್ಳೆ ಐಟಮ್, ತುಂಬಾ ಒಳ್ಳೆ ವ್ಯಾಪಾರ ಇರುತ್ತೆ.
ಹ್ಞೂ ಹ್ಞೂ
ಬನ್ನಿ, ಟೇಸ್ಟ್ ನೋಡಿ, ಸ್ಯಾಂಪಲ್ ನೋಡಿ, ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆದ್ರೆ ತಗೊಂಡೋಗಿ. ನಮ್ದೆಲ್ಲ ಆರ್ಗ್ಯಾನಿಕ್ ಬೆಲ್ಲ, ಆರ್ಗ್ಯಾನಿಕ್ ತುಪ್ಪದಲ್ಲಿ ಮಾಡಿರೋದು. ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡ್ರು ಹಾಳಾಗಲ್ಲ. ತುಂಬಾ ಒಳ್ಳೆ ಐಟಮ್, ಟೇಸ್ಟ್
ಬರುವಂತ ಮೈಸೂರಿನ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ತುಂಬಾ ಒಳ್ಳೆಯ ಸಹಕಾರ ಸರ್. ತುಂಬಾ ಒಳ್ಳೆ ಜನ ಮೈಸೂರಲ್ಲಿ. ಯಾರು ದುಡ್ಡು ಕೊಡದೆ ತಗೊಂಡು ಹೋಗಲ್ಲ, ಯಾರು ಮೋಸ ಮಾಡಲ್ಲ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಇನ್ ಕೇಸ್ ಐದು ನಿಮಿಷ ಲೇಟ್ ಆದ್ರೂ ದುಡ್ಡು ಕೊಟ್ಬಿಟ್ಟು ಚೇಂಜ್ ಇಸ್ಕೊಂಡು ಸರಿಯಾಗಿ ಹೋಗ್ತಾರೆ. ಯಾರು ತೊಂದರೆ ಕೊಡಲ್ಲ.
ನೀವು ಎಲ್ಲಿಂದ ಬಂದಿರೋದು?
ನಾವು ಹುಬ್ಳಿಯಿಂದ ಬರೋದು.
ಹುಬ್ಳಿ. ನಿಮ್ಮ ಹೆಸರು?
ರಾಜೇಶ್ ಅಂತ.
ರಾಜೇಶ್ ಅಂತ. ಎಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾರೆ?
ಹದಿನೈದು ವರ್ಷದಿಂದ ಮಾಡ್ತಾರೆ.
ಹದಿನೈದು ವರ್ಷ.
ತುಂಬಾ ಒಳ್ಳೆ ಸಹಕಾರ ಇದೆ.
Thank you so much. Thank you sir.